ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹುಣ್ಣಿಮೆ ಪ್ರತಿ ತಿಂಗಳು ಬರ್ತಾ ಇರುತ್ತೆ. 12 ತಿಂಗಳಲ್ಲಿ 12 ಹುಣ್ಣಿಮೆ ಇರುತ್ತೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥದ್ದು ಹುಣ್ಣಿಮೆ. ಹುಣ್ಣಿಮೆ ಅಂತಂದ್ರೆ ಸಾಕ್ಷಾತ್ ಲಲಿತಾ ಪರಮೇಶ್ವರಿ ಆ ದಿನ ಪೂರ್ಣ ಚಂದ್ರನಲ್ಲಿ ಇರ್ತಕ್ಕಂಥದ್ದು. ಆ ಪೂರ್ಣ ಚಂದ್ರನ ಮಧ್ಯದಲ್ಲಿ ತಾಯಿ ಲಲಿತಾ ಪರಮೇಶ್ವರಿ ಇರ್ತಕ್ಕಂಥದ್ದು. ಚಾರು ರೂಪ ಚಾರು ಹಾಸ ಚಾರು ಚಂದ್ರ ಕಲಾಧರ ಅಂತ ಹೇಳ್ತೀವಿ. ಹಾಗೆ ಚಂದ್ರ ಮಂಡಲ ಮಧ್ಯಗ ಅಂತಾನೆ ಹೇಳ್ತೀವಿ. ಮತ್ತೆ ಚಂದ್ರನ ಮಧ್ಯದಲ್ಲಿ ಹಾಗೆ ಪೂರ್ಣ ಕಲಾ ಸ್ವರೂಪವಾಗಿ ಕುತ್ಕೊಂಡು ಅವತ್ತು ಬ್ರಹ್ಮಾಂಡದಿಂದ ಅತ್ಯದ್ಭುತವಾದ ಅಮೃತವನ್ನು ಸುರಿಸುವಂತ ದಿನ. ಹಾಗೆ ಸಾಕ್ಷಾತ್ ಅಮೃತ ಧಾರೆಯನ್ನ ಸುರಿಸುವಂತವಳು ಅಂದ್ರೆ ಹಾಗೆ ಇರ್ತಕ್ಕಂಥದ್ದು ಚಿಂತಾಮಣಿ ಗೃಹದಲ್ಲಿ ಭಕ್ತರೆಲ್ಲರಿಗೂ ಸಹ, ಅಂದ್ರೆ ಯಾರೆಲ್ಲ ಆ ಒಂದು ಬಯಕೆಯಿಂದ ಕೋರಿಕೆಯಿಂದ ಆಕೆಯನ್ನ ಆರಾಧಿಸ್ತಾರೋ ಹಾಗೆ ಬ್ರಹ್ಮಾಂಡದಿಂದ ಭೂಮಿಯ ಕಡೆ ಅಂತಹ ಅಮೃತ ಸುರಿಯುವಂತ ದಿನ ಅದಾಗಿರುತ್ತೆ. ಹುಣ್ಣಿಮೆ ಅನ್ನೋದು ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥದ್ದು. ಹುಣ್ಣಿಮೆ ಹಿಂದಿನ ದಿನ, ಹುಣ್ಣಿಮೆ ದಿನ, ಹುಣ್ಣಿಮೆ ಆದ ನಂತರ ಈ 3 ದಿನದಲ್ಲಿ ಬ್ರಹ್ಮಾಂಡದಲ್ಲಿ ಅತ್ಯದ್ಭುತವಾದ ಶಕ್ತಿ ಇರುತ್ತೆ. ಮನಸ್ಸಿನ ಕಾರಕ ಚಂದ್ರ ಆಗಿರೋದ್ರಿಂದ ಒಳ್ಳೇದಾಗೋದು ಕೆಟ್ಟದಾಗೋದು ಎರಡು ಸಹ ಅಲ್ಲಿಂದಲೇ. ಹಾಗಾಗಿ ಯಾರಿಗೆ ಏನು ಬೇಕು ಅಂತ ಬಯಸ್ತಾರೋ, ನೆಗೆಟಿವ್ ಆಗಿ ಮಾತಾಡಿದ್ರೆ ವಿಪರೀತ ಏನ್ ನೆಗೆಟಿವ್ ಥಾಟ್ಸ್ ಬರುತ್ತೆ ಅಂತ ಹೇಳ್ತಾರಲ್ಲ, ಕಂಟ್ರೋಲ್ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿ ಕಿರ್ಚೋದು, ಕೋಪ ಮಾಡ್ಕೊಳ್ಳೋದು, ನೆಗೆಟಿವ್ ಆಗಿ ಮಾತಾಡೋದು. ನೆಗೆಟಿವ್ ಮಾತು ಅಂತಂದ್ರೆ ನಾವು ಮನೆಯಲ್ಲಿ ನೀವೆಲ್ಲ ಕೇಳಿರ್ತೀರ, ಎಂತೆಂತ ಮಾತಾಡ್ತಾ ಇರ್ತಾರೆ, ಅವ್ರ ಜೀವನದಲ್ಲಿ ಹಂಗೆ ಆಗ್ತಾ ಇರುತ್ತೆ. ಹಾಗೆ ಅದನ್ನ ಸದ್ವಿನಿಯೋಗನೂ ಮಾಡ್ಕೊಳ್ಬಹುದು. ಅಷ್ಟು ಎಫರ್ಟ್ ಅನ್ನ, ಅಷ್ಟು ಸ್ಟ್ರೆಂತ್ ಅನ್ನ ಆ ನೆಗೆಟಿವ್ ಭಾಷೆಗೆ ಹಾಕೋದಕ್ಕಿಂತ, ಅಂತಹ ಒಂದು ಜಗಳಕ್ಕೆ ಬಳಸೋದಕ್ಕಿಂತ, ಅಂತ ಒಂದು ನಕಾರಾತ್ಮಕವಾಗಿ ಮಾತಾಡೋದಕ್ಕೆ ಕೊಡೋ ಆ ಎನರ್ಜಿಯನ್ನ ಪಾಸಿಟಿವ್ ಆಗಿ ಮಾತಾಡೋದಕ್ಕೆ ಯಾಕೆ ಕೊಡ್ಬಾರ್ದು? ಆಗಲ್ಲ ಅಂತ ಹೇಳುವಷ್ಟು ಗಟ್ಟಿ ಮನಸ್ಸಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿ ಹೇಳೋವಂಥವ್ರು ಆಗುತ್ತೆ ಅಂತ ಅಷ್ಟೇ ಸ್ಟ್ರಾಂಗ್ ಆಗಿ ಯಾಕೆ ಹೇಳ್ಬಾರ್ದು? ಇದು ನಮ್ಗೆ ಆಗಬೇಕು, ಇದು ನಮ್ಗೆ ಒಳ್ಳೇದೇ ಆಗುತ್ತೆ ಅಂತ ಅವತ್ತಿನ ದಿವಸ ಹೇಳಿ ನೋಡಿ. ಅವತ್ತಷ್ಟು ಅದ್ಭುತವಾದ ಶಕ್ತಿ ಇರುತ್ತೆ. ಪ್ರತಿಯೊಬ್ರು ಲಲಿತಾ ಸಹಸ್ರನಾಮವನ್ನ ಹೇಳಿ, ನಿಮಗೆ ಬಂದಿರತಕ್ಕಂತಹ ಯಾವುದೋ ಒಂದು ಸ್ತೋತ್ರವನ್ನ ಹೇಳಿ, ಅವತ್ತು ರಾತ್ರಿ ಸಂಪೂರ್ಣವಾಗಿ ಅದೃಷ್ಟ ಅನ್ನೋದು, ಐಶ್ವರ್ಯ ಅನ್ನೋದು, ಸಂಪತ್ತನ್ನ ಅನ್ನೋದು, ಧನಧಾನ್ಯವನ್ನ ಆಕರ್ಷಣೆ ಮಾಡ್ಬೋದು, ಸೌಂದರ್ಯವನ್ನ ಆಕರ್ಷಣೆ ಮಾಡ್ಬೋದು, ಇರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ಬೋದು, ಒಂದು ಶಕ್ತಿಯನ್ನ ಒಳಗಡೆ ತುಂಬಿಸ್ಕೊಳ್ಬಹುದು. ದೇವರ ಲೀಲೆ ಕಣ್ರಿ ಇದೆಲ್ಲಾನು. ದೇವರು ಅಂತಂದಿದ ತಕ್ಷಣ ನಾವು ಬರೀ ಭಕ್ತಿ ಶ್ರದ್ಧೆ ಅಂತ ಹೇಳ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ. ನಾವು ಆಕೆಯ ಲೀಲೆಯನ್ನ ಅರ್ಥ ಮಾಡ್ಕೊಳ್ಬೇಕು, ಅದು ನಾವಾಗಿರ್ಬೇಕು. ಒಂದು ನಾಮ ಜಪವನ್ನ ಸದಾ ನಾವು ಮಾಡ್ತಾ ಹೋಗ್ಬೇಕು. ಆ ನಾಮ ಜಪದಲ್ಲಿ ನಮಗೆ ನಂಬಿಕೆ ಇರಬೇಕು, ಒಂದು ಶ್ರದ್ಧೆ ಇರಬೇಕು. ಅದನ್ನೇ ನಾವು ಭಕ್ತಿ ಅಂತ ಹೇಳ್ತೀವಿ. ಮಾಡ್ತಾ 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 ನಮ್ಗೆ ಆ ನಂಬಿಕೆ ಅನ್ನೋದು ಜಾಸ್ತಿ ಆಗುತ್ತೆ. ಆ ನಂಬಿಕೆನಲ್ಲಿ ಶ್ರದ್ಧೆ ಬರಕ್ಕೆ ಶುರು ಆಗುತ್ತೆ. ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಆ ಕಾಸ್ಮಿಕ್ ಎನರ್ಜಿ ಎಂತದ್ದು ಅಂತ ಅನುಭವಕ್ಕೆ ಬರಕ್ಕೆ ಶುರು ಆಗುತ್ತೆ. ನಮ್ಗ್ ಗೊತ್ತಿಲ್ಲ ಅಷ್ಟೇನೆ ಅಲ್ಲಿ ಎಂತ ಅದ್ಭುತ ಎನರ್ಜಿ ಇದೆ ಅಂತ ಹೇಳ್ಬಿಟ್ಟು. ಆ ನೋಡಿ, ಎಲ್ಲ ಪುರಾಣಗಳಿಂದಲೂ ತುಂಬಾ ಜನ ಈ ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಮಾಡ್ತಾರೆ, ಪೂಜೆಯನ್ನ ಮಾಡ್ತಾರೆ. ದೇವಸ್ಥಾನಗಳಲ್ಲೂ ಸಹ ಅದ್ಭುತವಾಗಿ ಅಲಂಕಾರವನ್ನ ಮಾಡಿ ಎಷ್ಟೊಂದು ಒಳ್ಳೊಳ್ಳೆ ಒಂದು ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಯಾಕೆ ಮಾಡ್ತಿರ್ತಾರೆ? ದೇವಸ್ಥಾನಗಳಲ್ಲಿ ಅಷ್ಟು ಮಾಡ್ಬೇಕು ಅನ್ನೋದಾದ್ರೆ ಮನೆಗಳಲ್ಲಿ ಯಾಕೆ ಮಾಡ್ಕೊಳ್ಬಾರ್ದು, ಯಾಕೆ ನಂಬಬಾರ್ದು? ಸಂಜೆ ಸಮಯದಲ್ಲಿ ಆ ಶ್ರೀಮನ್ ನಾರಾಯಣಮನ್ನ ಸಮೇತ ಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಳಿ, ಎಂತ ಒಂದು ಶಕ್ತಿ ಬರುತ್ತೆ. ಜೊತೆಗೆ ಈ ಮಂತ್ರವನ್ನ ಹೇಳ್ಕೊಳ್ಳಿ. ಲಲಿತಾ ಸಹಸ್ರನಾಮವನ್ನ ಹೇಳಕ್ ಆಗ್ಲಿಲ್ಲ ಅಂತಂದ್ರೆ ಲಲಿತಾ ಅಷ್ಟೋತ್ತರವನ್ನ ಹೇಳಿ, ಅದು ಆಗ್ಲಿಲ್ಲ ಅಂದ್ರೆ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿಯನ್ನ ಹೇಳಿ, ಅಥವಾ ವಿಷ್ಣು ಸಹಸ್ರನಾಮವನ್ನ ಹೇಳಿ. ಈ ಮಂತ್ರವನ್ನ ಹೇಳ್ಕೊಡ್ತೀವಿ, ಈ ಮಂತ್ರವನ್ನಾದ್ರೂ ಹೇಳಿ ಅದ್ಭುತವಾಗಿ ನೋಡಿ. ಇದನ್ನ ನೀವು ಹೇಳಿ ನೋಡಿದ್ರೆ ಅದು ಏನಿಲ್ಲ ಅಂತ ಹೇಳ್ಬೋದು, ಎಲ್ಲವೂ ಆ ಮಂತ್ರದಲ್ಲಿ ಬಂದ್ಬಿಡು. ಹೇಳ್ಬೇಕು, ನಾವು 108 ಸಲ ಹೇಳ್ಬೇಕು. ನಾವು ಕಮ್ಮಿಗಿಂತ ಜಾಸ್ತಿ ಹೇಳ್ತಾ ಹೋಗ್ಬೇಕು. ಎಷ್ಟೆಷ್ಟು ಕಷ್ಟ ಇದೆಯೋ ಅಷ್ಟಷ್ಟು ಮುಗಿಯೋದಕ್ಕೆ ಅಷ್ಟಷ್ಟು ಜಾಸ್ತಿ ಮಾಡ್ತಾ ಹೋಗ್ಬೇಕು. 1000 ಸಲ, 10,000 ಸಲ, ಲಕ್ಷ ಸಲ, ಕೋಟಿ ಸಲ ಈ ತರ ಹೇಳ್ತಾ ಹೋಗ್ಬೇಕು. ಅವಾಗ್ಲೇ ಸಮಸ್ಯೆಗಳು ಕಡಿಮೆ ಆಗೋದು. ನಾವು ಬರೀ 21 ಸಲ ಹೇಳ್ತೀವಿ, 5 ಸಲ ಹೇಳ್ತೀವಿ, 3 ಸಲ ಹೇಳ್ವಿ, ಓ ದಿನ ಹೇಳ್ತೀವಿ ಅನ್ನೋದಕ್ಕಿಂತ ನಮಗೆ ಏನು ಬೇಕು ಅನ್ನೋದು, ಎಷ್ಟು ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮ್ ಅನ್ನ ನಾವು ಸಾಲ್ವ್ ಮಾಡ್ಕೊಳಕ್ ಎಷ್ಟು ಸಲ ಹೇಳ್ಬೇಕು, ಎಷ್ಟು ನಾವು ಖುಷಿಯಿಂದ ಹೇಳ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಈ ಮಂತ್ರ ಇರುತ್ತೆ, ತಪ್ಪದೆ ಹುಣ್ಣಿಮೆಯ ದಿನ ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಹುಣ್ಣಿಮೆಯ ದಿನ ನೀರನ್ನ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆಯನ್ನ ಮಾಡ್ತಾ ಮನೆಯಲ್ಲೆಲ್ಲ ಆ ನೀರನ್ನ ಪ್ರೋಕ್ಷಣೆಯನ್ನ ಮಾಡಿ, ಅರಿಶಿನದ ನೀರನ್ನ ಇಟ್ಕೊಂಡು ಪ್ರೋಕ್ಷಣೆ ಮಾಡಿ. ಹಾಗೆ ಮನೇಲಿರ್ತಕ್ಕಂಥ ಎಲ್ಲರಿಗೂ ಸಹ ನೀವು ಮಹಾಮಂಗಳಾರತಿ ಮಾಡಿದಾಗ ಬಂದು ಅದನ್ನ ಆರತಿಯನ್ನ ತಗೊಳಕ್ ಹೇಳಿ. ಈ ಮಂತ್ರವನ್ನು ಸಹ ಜೊತೆಲಿ ಕುತ್ಕೊಂಡು ಹೇಳಿ. ಒಳ್ಳೇದನ್ನ ಮಾತಾಡ್ತೀವಿ ಅನ್ನೋ ಒಂದು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಏನೇ ಆಗ್ತಾ ಇದ್ರು ಸಹ ನಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ ಅಂತ ಅನ್ಕೊಳ್ಳಿ. ಒಳ್ಳೇದ್ ಆಗ್ಬೇಕು ಅಂತಂದ್ರೆ ದೇವರು ಸಹಾಯ ಮಾಡ್ತಾರೆ, ಗುರುಗಳು ಸಹಾಯ ಮಾಡ್ತಾರೆ, ಜೊತೆಗೆ ಅವ್ರವ್ರು ಸಹ ಅದನ್ನ ಅನ್ಕೊಳ್ಬೇಕು. ಯಾರೆಷ್ಟೇ ಮಾಡಿದ್ರು ಅವ್ರು ಅನ್ಕೊಳ್ಳಿಲ್ಲ ಅಂದ್ರೆ ಅದಾಗೋದಿಲ್ಲ. ನಮ್ಗೆ ಒಳ್ಳೇದಾಗುತ್ತೆ, ನಾವು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ತೀವಿ, ಏನೋ ಒಂದ್ ಪ್ರಯತ್ನ ಮಾಡ್ತೀವಿ, ಏನೋ ಒಂದ್ ಮಾಡಕ್ ಶುರು ಮಾಡ್ತೀವಿ, ಭಕ್ತಿಯಿಂದ ಮಾಡ್ತೀವಿ, ಪ್ರೀತಿಯಿಂದ ಮಾಡ್ತೀವಿ. ಒಂದು ತಾಯಿ ಹತ್ರ ಒಂದು ಮಗು ಹೇಗಿರುತ್ತೋ ಹಾಗೆ ದೇವ್ರ ಮುಂದೆನೂ ಸಹ ಅಷ್ಟೇ ಪ್ರೀತಿಯಿಂದ ಇರಿ. ಮುಗ್ಧವಾಗಿ ಎಷ್ಟು ಚೆನ್ನಾಗಿ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ, ಅದಕ್ಕೊಂದು ಬ್ರಾಹ್ಮಣ ಒಂದು ಕತೆ ಇದೆ ಹೇಳ್ತೀವಿ. ಒಂದು ಬ್ರಾಹ್ಮಣ ಇರ್ತಾರೆ, ಅವರು ತುಂಬಾ ವರ್ಷಗಳಿಂದ, ಎಷ್ಟೋ ವರ್ಷಗಳಿಂದ ಕೃಷ್ಣನ ನಾಮ ಜಪವನ್ನ ಮಾಡ್ತಾ ಇರ್ತಾರೆ. ಕೃಷ್ಣ ಅಂದ್ರೆ ಅನನ್ಯವಾದ ಭಕ್ತಿ, ಆತನ ಬಗ್ಗೆ ವರ್ಣಿಸ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ, ಎಷ್ಟೊಂದು ಮಾಡ್ತಾ ಇರ್ತಾರೆ. ಹೀಗೆ ಎಷ್ಟೋ ವರ್ಷಗಳು ಕಳೀತಾ ಇರುತ್ತೆ. ಒಂದು ಸಲ ಆ ಊರಿನಲ್ಲಿರ್ತಕ್ಕಂಥ ಶ್ರೀಮಂತರು ಅವರನ್ನ ಕರೆದು ಭಾಗವತವನ್ನ ಹೇಳಿ, ನೀವು ತುಂಬಾ ಚೆನ್ನಾಗಿ ಹೇಳ್ತೀರಾ, ಕೃಷ್ಣನ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೀರಾ, ಹಾಗಾಗಿ ಇಲ್ಲಿ ಬಂದು ಭಾಗವತವನ್ನ ಮಾಡ್ಬೇಕು, ಭಾಗವತ ಸಪ್ತಾಹವನ್ನ ಮಾಡ್ಬೇಕು ಅಂತ ಹೇಳಿ ಅವ್ರ ಕೈನಲ್ಲಿ ಮಾಡಿಸ್ತಾ ಇರ್ತಾರೆ. ಇವರು ಸಹ ಭಾಗವತನ ಓದಿ ನೋಡಿ, ಭಗವದ್ಗೀತೆ ಸತ್ಯ ಆಗಿದ್ರು ಭಾಗವತವನ್ನ ಎಲ್ಲರೂ ತಿಳ್ಕೊಳ್ಬೇಕು. ಯಾಕಂದ್ರೆ ಕೃಷ್ಣನ ಲೀಲೆಗಳು ಅಷ್ಟು ಅದ್ಭುತವಾಗಿರುತ್ತೆ, ಅಷ್ಟು ಒಳ್ಳೇದ್ ಮಾಡ್ಬೇಕಾಗಿರ್ತಕ್ಕಂಥ ನಿಜ ಏನು ತಿಳ್ಕೊಳ್ಬೇಕು ನಾವು. ಭಗವಂತ ಯಾವುದಕ್ಕೋಸ್ಕರ ಅವತಾರವನ್ನ ತಗೊಂಡ್ ಬಂದ, ಏನು ಆ ಜೀವನದ ಒಂದು ಮೌಲ್ಯ, ಆ ಜೀವನದ ಒಂದು ವಿಶೇಷತೆ ಅನ್ನೋದೆಲ್ಲವನ್ನ ತಿಳ್ಕೊಳ್ಬೇಕು. ಭಾಗವತವನ್ನ ಹೇಳ್ಬೇಕಾದ್ರೆ ಆ ಶ್ರೀಮಂತರ ಮನೆಗೆ ಒಬ್ಬ ಕಳ್ಳ ಬರ್ತಾನೆ.
ಎಲ್ಲವನ್ನ ದೋಚ್ಕೊಂಡು ಹೋಗ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಾಗ್ಲಿ ಬ್ರಾಹ್ಮಣರು ಭಾಗವತದಲ್ಲಿ ಕೃಷ್ಣನನ್ನ ಆ ಲೀಲೆಯನ್ನ ವರ್ಣಿಸ್ತಾ ಇರ್ತಾರೆ. ಅವ್ರು ಯಾವ ರೀತಿ ಕಿರೀಟವನ್ನ ಹಾಕೊಂಡಿರ್ತಾರೆ, ಒಡವೆಗಳನ್ನ ಯಾವ ರೀತಿ ಹಾಕೊಂಡಿರ್ತಾರೆ, ಕಾಲಂದಿಗೆಯನ್ನ ಹಾಕೊಂಡಿರ್ತಾರೆ, ಸೊಂಟಕ್ಕೆ ಇಂಥದನ್ನ ಹಾಕೊಂಡಿದ್ದಾರೆ ಅಂತ ಒಡವೆಗಳೆಲ್ಲ ಹಾಕೊಂಡಿರೋದನ್ನ ಆತನ ಸೌಂದರ್ಯದ ಜೊತೆಗೆ ಆತ ಹಾಕೊಂಡು ಧರಿಸಿರ್ತಕ್ಕಂಥ ಬಟ್ಟೆ ಹಾಗೆ ಒಡವೆಗಳ ಬಗ್ಗೆ ವರ್ಣನೆಯನ್ನ ಮಾಡ್ತಾ ಇರ್ತಾರೆ. ಆಗ ಈ ಕಳ್ಳ ಆ ಮನೆಯಲ್ಲಿ ಕಳ್ಳತನವನ್ನು ಮಾಡೋದನ್ನ ಬಿಟ್ಟು ಈ ವ್ಯಕ್ತಿ ಯಾವುದೋ ಒಂದು ಹುಡುಗನ ಬಗ್ಗೆ ಹೇಳ್ತಾ ಇದಾರಲ್ವಾ, ಹಾಗಾದ್ರೆ ನಾನು ಅಲ್ಲೂ ಹೋಗಿ ಅದೆಲ್ಲವನ್ನ ತಗೊಂಡ್ಬಿಟ್ರೆ ನಾನು ಇನ್ ಯಾವತ್ತೂ ಕಳ್ತನ ಮಾಡೋ ಅವಶ್ಯಕತೆ ಇರೋದಿಲ್ಲ, ಈ ಮನೇಲಿ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಪ್ರವಚನವನ್ನ ಮುಗಿಸ್ಕೊಂಡು ಆಚೆ ಹೋಗ್ತಾರೆ. ದಾರಿನಲ್ಲಿ ಕಳ್ಳ ಅವ್ರನ್ನ ಅಡ್ಡಲ್ ಹಾಕೊಂಡು, ನೀವ್ ಏನೋ ಹೇಳ್ತಾ ಇದ್ರಲ್ಲ, ಆ ಹುಡುಗ ಎಲ್ಲಿರ್ತಾನೆ ಹೇಳಿ ಅಂತ ಹೇಳ್ತಾರೆ. ನನ್ಗೆ ಆ ಹುಡುಗನನ್ನ ತೋರ್ಸಿ ಅಂತ ಹೇಳ್ತಾರೆ. ಆ ಬ್ರಾಹ್ಮಣರು, ಇಲ್ಲ ಅಪ್ಪ ನನ್ಗೆ ಗೊತ್ತಿಲ್ಲ ಎಲ್ಲಿರ್ತಾರೆ ಅಂತ ಹೇಳ್ಬಿಟ್ಟು ನನ್ ಕತೆ ಹೇಳ್ತಾ ಇದ್ದೆ, ಅದ್ರಲ್ಲಿ ಬಂದಿರ್ತಕ್ಕಂಥ ಪಾತ್ರದ ವಿವರಣೆಯನ್ನ ಹೇಳ್ತಾ ಇದ್ದೆ, ಆದ್ರೆ ಈ ಹುಡುಗ ಎಲ್ಲಿರ್ತಾನೆ ಅಂತ ನಾನು ಇದುವರೆಗೂ ನೋಡಿಲ್ಲ, ನಾನು 40 ವರ್ಷದಿಂದ ಕಾಯ್ತಾ ಇದ್ದೀನಿ ಆತನ ನೋಡ್ಬೇಕು ಅಂತ, ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ವಿಧ ವಿಧವಾಗಿ ಹೇಳಿದ್ರು ಆತ ಕೇಳಲ್ಲ ಕಳ್ಳ. ಈಗ ನೀವು ಹೇಳಿಲ್ಲ ತೋರಿಸ್ಲಿಲ್ಲ ಅಂತ ಅನ್ನೋದಾದ್ರೆ ನಾನು ನಿಮ್ಮನ್ನ ಈ ಚಾಕುನಿಂದ ಹಿರಿದು ಬಿಡ್ತೀನಿ ಅಂತ ಹೇಳಿ ಭಯ ಇಡಿಸ್ತಾರೆ. ಹಾಗೆ ಇದೆಲ್ಲಿಂದ ಬಂತಪ್ಪ ತಾಪತ್ರೆ ಅಂತ ಹೇಳಿ ದೂರದಲ್ಲಿರ್ತಕ್ಕಂಥ ಒಂದು ಬೃಂದಾವನವನ್ನು ತೋರಿಸ್ಬಿಟ್ಟು ಆ ಹುಡುಗ ಅಲ್ಲಿರ್ತಾನೆ ನೋಡು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಅಲ್ಲಿ ಎಷ್ಟೊತ್ತಿಗೆ ಸಿಗ್ತಾರೆ ಅಂತ ಹೇಳಿ ಕಳ್ಳ ಕೇಳ್ತಾನೆ. ಆಗ ಬೆಳಗಿನ ಜಾವ 5, 5:30ಗೆ ಅಥವಾ 6 ಗಂಟೆಗೆ ಅಲ್ಲಿ ಬರ್ತಾರೆ, ಅಲ್ಲಿ ಹೋಗಿ ನೋಡಪ್ಪ ಸಿಗ್ತಾರೆ ಅಂತ ಹೇಳಿ ಹೇಳಿದಾಗ ಆ ಕಳ್ಳ ಅಲ್ಲಿಂದ ಹೊರಟು, ನೀನು ಬೆಳಗಿನ ಜಾವ ಆಗೋವರೆಗೂ ನಾನು ಕಾಯ್ಬೇಕು ಅಂತ ಹೇಳಿ ಒಂದು ಮರದ ಮೇಲೆ ಕೂತ್ಕೊಂಡು ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಬೆಳಗ್ಗೆ 5 ಗಂಟೆ ಆಗುತ್ತೆ. ಈ ಕಳ್ಳನಿಗೆ ನಿದ್ದೆ ಮಾಡದೆ ಮುಂಪರು ಮುಂಪರಲ್ಲೇ ಎಚ್ಚರವಾಗಿರ್ತಾನೆ. ಯಾವಾಗ ಬರ್ತಾರೋ, ಯಾವಾಗ 5 ಗಂಟೆ ಆಗ್ಬಿಡ್ತು, ನಿದ್ದೆ ಮಾಡ್ಬಿಡ್ತೀನೇನೋ, ಆಮೇಲೆ ನೋಡೋದಿಲ್ಲ, ಆ ಒಂದಷ್ಟು ಒಡವೆಗಳು ಸಿಗೋದಿಲ್ಲ ಅಂತ ಹೇಳಿ ಎಚ್ಚರವಾಗಿದ್ಕೊಂಡು ಆ ಹುಡುಗರು ಬರೋದನ್ನ ಕಾಯ್ತಾ ಇರ್ತಾನೆ. ಇಬ್ಬರು ಹುಡುಗರು ಕಾಣಿಸ್ತಾರೆ. ಅಲ್ಲಿ ಹೋದಾಗ ಒಂದು ಕಪ್ಪಾದ ಹುಡುಗ, ಆ ಹುಡುಗನ ನೋಡಿದ್ರೆ ಆ ಒಂದು ಅಷ್ಟು ತೇಜಸ್ಸು, ಅಷ್ಟೊಂದು ಕಳೆ ಇರುತ್ತೆ. ಈ ಹುಡುಗನ ಹತ್ರ ಹೆಂಗ್ ಕೇಳೋದು ಅಂತ ಹೇಳುವಾಗ ಆ ಹುಡುಗ ಮಾತಾಡ್ತಾನಂತೆ, ಏನಕ್ಕೆ ಬಂದಿರೋದು ನೀನು, ನನ್ನ ಒಂದು ಕಿರೀಟ ಬೇಕು, ನನ್ನಲ್ಲಿ ಇರ್ತಕ್ಕಂಥ ಒಡವೆಗಳು ಬೇಕು, ಚಿನ್ನ ಬೇಕು ಅಂತ ನೀನ್ ಬಯಸ್ ಬಂದಿಯಲ್ಲ ತಗೋ ಅಂತ ಹೇಳಿ, ನಿನ್ನ ಹತ್ರ ಇರ್ತಕ್ಕಂತಹ ಒಂದು ಆ ಟವಲ್ ಅನ್ನ ಹರಡು ತಗೋ, ನನ್ನ ಕೊಡ್ಬೇಕಾಗಿರೋ ಒಡವೆಗಳನ್ನೆಲ್ಲ ನಿನಗ್ ಬೇಕಾಗಿರೋದನ್ನೆಲ್ಲ ಕೊಡ್ತೀನಿ ಅಂತ ಹೇಳಿ ಎಲ್ಲವನ್ನ ಬಿಚ್ಚಿ ಅದ್ರಲ್ಲಿ ಹಾಕ್ತಾರಂತೆ, ತಗೊಂಡು ಹೋಗು ಅಂತ ಹೇಳ್ತಾರೆ. ಈ ಕಳ್ಳನಿಗೆ ಖುಷಿಯಾಗಿ ಎಲ್ಲವನ್ನ ತಗೊಂಡ್ ಬರ್ತಾನೆ. ಮರುದಿನ ಭಾಗವತ ಪ್ರವಚನ ಮಾಡ್ತಾ ಇರ್ತಕ್ಕಂಥ ಜಾಗಕ್ಕೆ ಈ ಕಳ್ಳ ಹೋಗ್ತಾನೆ. ನೀವು ಏನು ಹೇಳಿದ್ರಿ ಸ್ವಾಮಿ, ಅದೆಲ್ಲವೂ ಸಹ ನನಗಿವತ್ತು ಸಿಕ್ಕಿದೆ, ಎಷ್ಟೊಂದು ನೋಡಿ ನೀವು ಹೇಳ್ದಂಗೆ ಸಿಕ್ಕಿದೆ, ಆ ಹುಡುಗನ ಹತ್ರ ತಗೊಂಡ್ ಬಂದಿದ್ದೀನಿ ಅಂತ ಹೇಳುವಾಗ ಆ ಬ್ರಾಹ್ಮಣರು ಅವರ ಪಾದಕ್ಕೆ ಬಿದ್ದು, ಎಲ್ಲಿ ನೋಡಿದ್ರಿ ನೀವು, ನಾನು 40 ವರ್ಷದಿಂದ ಕಾಯ್ತಾ ಇದ್ದೀನಿ ನೋಡ್ಬೇಕು ಅಂತ ಹೇಳ್ಬಿಟ್ಟು, ನನಗ್ ಸಿಗ್ಲಿಲ್ಲ, ನಿಮ್ಗೆ ಎಲ್ಲಿ ಸಿಕ್ಕಿದ್ರು? ಯಾಕಂದ್ರೆ ಯಾವ ರೀತಿನಲ್ಲಿ ವರ್ಣನೆ ಮಾಡಿದ್ರು ಅದೇ ರೀತಿಯ ಒಡವೆಗಳು ಅದ್ರಲ್ಲಿ ಇರ್ತದೆ. ನಿಜವಾಗ್ಲೂ ಇದು ಸಿಕ್ತಾ, ಯಾರು ಕೊಟ್ರು, ಎಲ್ಲಿ ಸಿಕ್ತು ಹೇಳ್ಬೇಕು ಅಂತ ಹೇಳಿ ಹೇಳಿದಾಗ ಹುಡುಗ ಅಲ್ಲೇ ಸಿಕ್ಕದ, ಹಾಗಾದ್ರೆ ನನ್ಗೆ ಇವತ್ತು ತೋರಿಸಿ ಅಂತಂದ್ರೆ, ನೀವ್ ಹೇಳಿದ ಹುಡುಗನ್ ನಾನ್ ಹೆಂಗ್ ತೋರ್ಸಕ್ಕಾಗುತ್ತೆ, ನೀವೇ ಹೋಗಿ ನೋಡ್ಕೊಳ್ಳಿ ಅಂದ್ರೆ, ಇಲ್ಲಪ್ಪ ನಾನು 40 ವರ್ಷದಿಂದ ಕಾಯ್ತಾ ಇದ್ದೆ ಸಿಗ್ಲಿಲ್ಲ ಅಂತ ಹೇಳಿ ಅವರು ಕರ್ಕೊಂಡೋಗಿ ಇವತ್ತು ರಾತ್ರಿ ಎಲ್ಲ ಅಲ್ಲಿ ಕಾಯ್ದು ಬೆಳಗ್ಗೆ 5 ಗಂಟೆಗೆ ಮತ್ತೆ ಅವರು ಕಳ್ಳನ ಒಂದು ಕಣ್ಣಿಗೆ ಗೋಚರಿಸ್ತಾರೆ. ಹೇಳ್ತಾರೆ ಅಂತ ನೋಡಿ ಅಲ್ಲಿ ಹುಡುಗರಿದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರೆ ಬ್ರಾಹ್ಮಣರಿಗೆ ಯಾವ ಕಾರಣಕ್ಕೂ ಅದು ಕಾಣಿಸೋದೇ ಇಲ್ಲ. ಎಲ್ಲಿ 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 ಅಂತ ಕೇಳ್ತಾರೆ, ಅಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಅವ್ರು ಕಾಣಿಸೋದೇ ಇಲ್ಲ. ಆಗ ಇವ್ರು ತುಂಬಾ ಬೇಜಾರಾಗ್ಬಿಡುತ್ತೆ. ನಾನು ಎಷ್ಟು ವರ್ಷದಿಂದ ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿದೆ, ಏನೆಲ್ಲ ಮಾಡಿದ್ದೀನಿ, ನನಗೆ ಕಾಣಿಸ್ಲಿಲ್ಲ, ಅಯ್ಯೋ ಕಳ್ಳನ ಕಾಣಿಸ್ಬಿಟ್ಟಿದಾರಲ್ವಾ, ನಾನು ಅಂತ ತಪ್ಪೇನ್ ಮಾಡಿದ್ದೀನಿ ಅಂತ ಅಲ್ಲೇ ಇರ್ತಕ್ಕಂಥ ಬಂಡೆಗೆ ತಲೆಯನ್ನ ಚಚ್ಕೊಳ್ತಾ, ಭಗವಂತ ನನ್ಗೆ ದರ್ಶನ ನೋಡ್ಕೊಡು, ನಾನು ನಿನ್ ನೋಡ್ಬೇಕು ಅಂತ ಆರ್ತತೆಯಿಂದ ಮೊರೆ ಇಡ್ತಾರಂತೆ. ಆಗ ಕೃಷ್ಣ ಅವ್ರಿಗೆ ಕಾಣಿಸ್ಕೊಳ್ತಾರೆ. ಈ ಬ್ರಾಹ್ಮಣರು ಕೇಳ್ತಾರೆ, ನಾನು ಎಷ್ಟು ವರ್ಷದಿಂದ ಇಷ್ಟೆಲ್ಲ ಉಪವಾಸ ಮಾಡಿದೆ, ಎಷ್ಟೆಲ್ಲ ವ್ರತ ಮಾಡಿದೆ, ಎಷ್ಟು ನಿನ್ನ ಬಗ್ಗೆ ಕೊಂಡಾಡಿದ್ದೀನಿ, ಹೇಳಿದ್ದೀನಿ, ನಿನ್ನ ಜಪ ಮಾಡಿದ್ದೀನಿ, ನನಗೆ ದರ್ಶನ ಕೊಟ್ಟಿಲ್ಲ, ಈ ಕಳ್ಳನಿಗೆ ದರ್ಶನ ಕೊಟ್ಟಿದ್ದೀರಾ ನೀವು ಅಂತ ಕೇಳಿದಾಗ, ನನ್ನನ್ನ ನೀನು ಕಥೆ ರೂಪದಲ್ಲಿ ಮಾತ್ರ ನೋಡ್ತಾ ಇದ್ದೆ, ಹೇಳಕ್ಕಷ್ಟೇ ನೋಡ್ತಾ ಇದ್ದೆ, ಆದ್ರೆ ಅದನ್ನ ಅನುಭವಿಸ್ಲಿಲ್ಲ, ಆ ಪ್ರೀತಿಯ ಭಾವ ಅದು ಇದೆ ಅಂತ ನಂಬಲಿಲ್ಲ, ನೀನ್ ನಿಜ ಸ್ವರೂಪವನ್ನ ನೋಡ್ಬೇಕು ಅಂತ ಯಾವತ್ತೂ ಅನಿಸ್ಲಿಲ್ಲ, ಅದನ್ನ ಕತೆಗೆ ಮಾತ್ರ ಸೀಮಿತವಾಗಿ ಇಟ್ಕೊಂಡು ಅದೇ ರೀತಿ ನೀನು ಅದನ್ನ ಬಿಂಬಿಸ್ತಾ ಇದ್ದೆ, ನೀನು ಒಳ್ಳೆ ಮನಸ್ಸಿಂದ ಯಾವತ್ತೂ ಅದನ್ನ ನೋಡ್ಲಿಲ್ಲ, ಅದು ಸತ್ಯ ಅಂತ ನೀನ್ ನಂಬ್ಲಿಲ್ಲ, ಅದಕ್ಕೆ ನಾನು ಕಾಣಿಸ್ಕೊಳಕ್ ಆಗ್ಲಿಲ್ಲ. ಆದ್ರೆ ಈ ವ್ಯಕ್ತಿ ನಾನು ಇದೀನಿ ಅಂತ ನಂಬಿದ್ದಕ್ಕೆ, ಆ ಒಳ ಮನಸ್ಸಿನಿಂದ ನಂಬಿದ್ದಕ್ಕೆ ನಾನು ಕಾಣಿಸ್ಕೊಳ್ಳೋಂಗಾಯ್ತು. ಆತ ಕಥೆಯ ರೂಪದಲ್ಲಿ ನನ್ನನ್ನು ನೋಡ್ಲಿಲ್ಲ, ಆತನಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ಬರೀ ನೀನು ಹೇಳಿದ್ರ ಮೇಲೆ ನಾನು ಇದೀನಿ ಅಂತ ನಂಬಿ ನನಗೋಸ್ಕರ ರಾತ್ರಿ ಎಲ್ಲ ನಿದ್ದೆಗಟ್ಟು ಕಾಯ್ಕೊಂಡು ಕೂತಿದ್ದು, ನಾನು ಸಿಕ್ಕೇ ಸಿಗ್ತೀನಿ, ನನ್ನಿಂದ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಭಾವನೆಯಿಂದ ಒಳ ಮನಸ್ಸಿನಿಂದ ಕಾಯ್ತಾ ಇದ್ದಿದ್ದನ್ನು ನಾನು ಕಾಣಿಸ್ಕೊಳಂಗಾಯ್ತು ಅಂತ ಹೇಳಿದಾಗ ಆತನಿಗೆ ತಾನು ಮಾಡಿದಂತ ತಪ್ಪು ಎಂತದ್ದು ಅಂತ ಅರಿವಾಯ್ತು. ಹೀಗೆ ಜೀವನದಲ್ಲಿ ದೇವರು ಅಂತಂದ್ರೆ ಬರೀ ಕತೆ ಆಗ್ಬಾರ್ದು, ಪುರಾಣ ಆಗ್ಬಾರ್ದು, ಅದೇನೋ ಭ್ರಮೆನೋ ಆಗ್ಬಾರ್ದು, ಅಥವಾ ಹುಚ್ಚುತನ ಆಗ್ಬಾರ್ದು, ಬರೀ ಹೇಳ್ಕೊಳಕಷ್ಟೇ ಆಗ್ಬಾರ್ದು, ಅದ್ರ ಅನುಭವನ ಪಡ್ಕೊಳ್ಬೇಕು ನಾವು ಅನ್ನೋದಾದ್ರೆ ಇದು ಕತೆ ಪುರಾಣ ಅಂತ ನೀವು ಮುಂದಕ್ಕೆ ಸ್ಕಿಪ್ ಮಾಡ್ಕೊಂಡು ಹೋಗಿದ್ರು ಅದು ನಿಮ್ಮಿಷ್ಟ. ಬಟ್ ನಾವು ಹೇಗೆ ದೇವರನ್ನ ಒಲಿಸ್ಕೊಳ್ಬೇಕು, ಹೇಗೆ ನಮ್ಗೆ ಅನ್ಕೊಂಡಿದ್ದೆಲ್ಲ ಪಡ್ಕೊಳ್ಬೇಕು ಅನ್ನೋದಕ್ಕೆ ಭಗವಂತ ಇಂಥದ್ದು ಕತೆ ರೂಪದಲ್ಲಿ ಹೇಳ್ಬೋದು. ಮನಸ್ಸಿಗೆ ನಾಟುವಂತ ನಾವು ಮಾಡೋಂಥ ತಪ್ಪುಗಳನ್ನ ತಿಳ್ಕೊಂಡಾಗ್ಲಿ, ನಾವೆಷ್ಟು ಪ್ರಯತ್ನ ಪೂರ್ವಕವಾಗಿ ಮಾಡ್ದಾಗ್ಲೂ ನಮ್ಗೆ ಅದಾಗ್ಲಿಲ್ಲ ಅಂತಂದ್ರು ಅಲ್ಲಿ ಭಕ್ತಿ ಇಲ್ಲ, ಅಲ್ಲಿ ಸತ್ಯ ಇಲ್ಲ, ಅದು ನಾವು ನೋಡ್ತಾ ಇಲ್ಲ, ನಮ್ಮ ಒಳಗಡೆ ಪರಮಾತ್ಮ ಪಾಸಿಟಿವ್ ಎನರ್ಜಿನ ನಾವು ನೋಡ್ತಾ ಇಲ್ಲ. ಹಾಗಾಗಿ ಅದು ಬರ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಕಥೆ ಎಲ್ಲ ಬರ್ತಕ್ಕಂಥದ್ದು. ಹಾಗೆ ಇದನ್ನ ಹೇಳ್ತಾ ಇದೀವಿ, ಮಂತ್ರವನ್ನ ಇದನ್ನ ಬರ್ದಿಟ್ಕೊಂಡು ಹೇಳಿ. ಈ ಮಂತ್ರವನ್ನ ಹೇಳ್ತಾ ನಿಮ್ಮ ಮನೇಲಿ ಧನಧಾನ್ಯ ಸಮೃದ್ಧಿ, ಹಾಗೆ ದೇವರ ಎಲ್ಲ ಅನುಗ್ರಹ ಸಿಕ್ಕಿ ಎಲ್ಲ ಕಲ್ಯಾಣವು ಉಂಟಾಗ್ಬೇಕು ಅಂಥದ್ದೆಲ್ಲ ಈ ಮಂತ್ರದಲ್ಲಿ ಇರ್ತಕ್ಕಂಥದ್ದು. ಇದನ್ನು ಪದೇ ಪದೇ ಹೇಳಿ, ಎಷ್ಟು ಸಲ ಹೇಳ್ತಿರೋ ಎಷ್ಟು ದಿನ ಹೇಳ್ತಿರೋ ಅಷ್ಟು ಒಳ್ಳೇದಾಗಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಕನಕಧಾರ ಸ್ತೋತ್ರ ಓದಕ್ಕಾಗ್ಲಿಲ್ಲ ಅಂತಂದ್ರೆ ಈ ಒಂದು ಸ್ತೋತ್ರವನ್ನಾದ್ರೂ ಓದ್ಬಹುದು. ಆ ಮಂತ್ರ ಹೀಗಿರುತ್ತೆ: ಸುವರ್ಣ ವೃಷ್ಟಿಂ ಕುರುಮೇ ಗೃಹೇ ಶ್ರೀ, ಸುಧಾನ್ಯ ವೃದ್ಧಿಂ ಕುರುಮೇ ಗೃಹೇ ಶ್ರೀ, ಕಲ್ಯಾಣ ವೃದ್ಧಿಂ ಕುರುಮೇ ಗೃಹೇ ಶ್ರೀ, ವಿಭೂತಿ ವೃದ್ಧಿಂ ಕುರುಮೇ ಗೃಹೇ ಶ್ರೀ. ಈ ಮಂತ್ರ ಎಲ್ಲವನ್ನ ಕೊಡ್ತಕ್ಕಂಥದ್ದು.
ಮನೆಯಲ್ಲಿ ಕಲ್ಯಾಣ ಶುಭ ಉಂಟಾಗ್ತಾ ಇರುತ್ತೆ. ಬೇರೆ ಬೇರೆ ವಿಧಾನಗಳಲ್ಲಿ ಬೇರೆ ಬೇರೆ ರೂಪದಲ್ಲಿ ಭಗವಂತನ ಆಶೀರ್ವಾದ ಸಿಕ್ಕಿ ಎಲ್ಲವೂ ಆಗಬೇಕಾಗಿರ್ತಕ್ಕಂಥದ್ದು, ಸಿಗ್ಬೇಕಾಗಿರ್ತಕ್ಕಂಥದ್ದು ಸಿಗುತ್ತೆ. ಹಾಗೆ ಧನಧಾನ್ಯ ವೃದ್ಧಿ ಆಗ್ತಾ ಇರುತ್ತೆ. ಹಾಗೆ ಸುವರ್ಣ ವೃಷ್ಟಿ ಅಂತ ಅದರಲ್ಲೇ ಬಂದಿರ್ತಕ್ಕಂಥದ್ದು, ನಾವು ಹೇಳ್ತಕ್ಕಂಥದ್ದಲ್ಲ, ಸಾಕ್ಷಾತ್ ಅಮ್ಮನವರ ಕೃಪೆಯಿಂದ ಇದೆಲ್ಲವೂ ಸಾಧ್ಯ ಆಗ್ತಕ್ಕಂಥದ್ದು. ಇದೆಲ್ಲ ಪುರಾಣಗಳಲ್ಲಿ ಲಕ್ಷ್ಮೀ ನಾರಾಯಣ ಹೃದಯದಲ್ಲಿ ಬಂದಿರ್ತಕ್ಕಂಥ ಶ್ಲೋಕ. ಹಾಗೆ ಇದರಿಂದ ಒಳ್ಳೇದಾಗುತ್ತೆ. ಇದನ್ನು ಪದೇ ಪದೇ ಹೇಳಿ ನೋಡಿ, ಎಲ್ಲವೂ ಒಳ್ಳೇದಾಗ್ತಾ ಇರುತ್ತೆ. ಅನ್ಯಥಾ ಯಾರ ಹತ್ರ ಒಂದು ಜಗಳ ಮಾಡ್ಬೇಡಿ, ಯಾವುದನ್ನು ಅಪನಂಬಿಕೆಯಿಂದ ನೋಡ್ಬೇಡಿ, ಯಾವುದಕ್ಕೂ ಅಪಚಾರ ಮಾಡ್ಬೇಡಿ. ಅಪಚಾರಗಳು ಅಂತಂದ್ರೆ ಎಷ್ಟೊಂದು ತಪ್ಪುಗಳು ಮಾಡ್ತೀವಿ ನಾವು, ಅಥವಾ ಅತಿಯಾದ ಒಂದು ಮೋಹದಲ್ಲಿ, ಅತಿಯಾದ ಒಂದು ಬಯಕೆಗಳಲ್ಲಿ ಪೂಜೆಯನ್ನ ಮಾಡಕ್ ಹೋಗ್ತೀವಿ. ಅದನ್ನ ಮಾಡೋದ್ ಬೇಡ. ಇದು ಮಾಡೋದ್ರಿಂದ ಅಮ್ಮನವರ ಒಂದು ಆಶೀರ್ವಾದ, ಅಮ್ಮನವರ ಪ್ರೀತಿಗೆ ಒಳಗಾಗ್ತೀವಿ. ಯಾಕಂದ್ರೆ ತಾಯಿ ಸ್ತೋತ್ರ ಪ್ರಿಯಳು, ನಾಮ ಪಾರಾಯಣ ಪ್ರೀತಳು. ನಾವ್ ಎಷ್ಟೆಲ್ಲ ಪ್ರೀತಿಸ್ತೀವೋ, ಎಷ್ಟೆಲ್ಲ ಸ್ತೋತ್ರ ಮಾಡ್ತೀವೋ, ಎಷ್ಟೆಲ್ಲ ಜಪಿಸ್ತೀವೋ ಅಷ್ಟು ಶಾಂತತೆ, ಅಷ್ಟು ಒಳ್ಳೆತನ ನಮ್ಮಲ್ಲಿ ಬರುತ್ತೆ, ಅಷ್ಟು ಸೌಭಾಗ್ಯ, ಸುವರ್ಣ, ಧನಧಾನ್ಯ ಮನೆಯಲ್ಲಿ ವೃದ್ಧಿ ಆಗ್ತಾ ಇರುತ್ತೆ. ಲಕ್ಷ್ಮೀ ನಾರಾಯಣರು ಆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆ ಪರಮೇಶ್ವರಿಯ ಕೃಪೆ, ಗುರುಗಳ ಅನುಗ್ರಹ, ಬ್ರಹ್ಮಾಂಡದ ಪ್ರಕೃತಿಯ ಅನುಗ್ರಹ ಆ ಮನೆಯಲ್ಲಿ ತುಂಬಿ ತುಳುಕಾಡ್ತಾ ಇರುತ್ತೆ. ಪ್ರತಿಯೊಬ್ಬರಿಗೂ ಸಹ ಈ ತರದ ಒಂದು ಮಂತ್ರಗಳು ಮನೆಯಲ್ಲಿ ಮಕ್ಕಳಾದಿಯಾಗಿ ಎಲ್ಲರಿಗೂ ಹೇಳ್ಕೊಟ್ಬಿಡ್ಬೇಕು. ಅವರಾಗ ಅವ್ರು ಹೇಳ್ತಾ ಇದ್ದಾಗ ಆ ಮನೆಯಲ್ಲಿ ಯಾವುದಕ್ಕೂ ಲೋಪ ಇರೋದಿಲ್ಲ, ಕಡಿಮೆ ಇರೋದಿಲ್ಲ, ಕಮ್ಮಿ ಅನ್ನೋದೇ ಇರೋದಿಲ್ಲ. ಎಲ್ಲವೂ ಸಹ ವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು. ಒಬ್ಬರೇ ಮಾಡೋದಲ್ಲ, ನೀವು ಒಬ್ರಿಗೋ ಎಲ್ಲಾರ್ಗೋಸ್ಕರ ನೀವು ಒಬ್ಬರೇ ಮಾಡ್ಬೇಡಿ, ಅವ್ರವ್ರು ಸಹ ಮಾಡ್ಕೊಳಕ್ಕೆ ಅವಕಾಶ ಮಾಡ್ಕೊಳ್ಳಿ. ಅವ್ರವ್ರಿಗೆ ಅವ್ರವರೇ ಸಂಪತ್ತನ್ನ ಬರ್ಸ್ಕೊಳ್ಳಿ, ಜ್ಞಾನವನ್ನ ಬರ್ಸ್ಕೊಳ್ಳಿ, ಅಂತ ಒಂದು ಅನುಕೂಲವನ್ನ ಮಾಡ್ಕೊಳ್ಳಿ. ಪ್ರತಿಯೊಂದು ಕಲಿಯುವಂತ ಪ್ರಯತ್ನವನ್ನ ಮಾಡಿ. ಕಲಿದಿದ್ದು ಯಾವುದು ಬರೋದಿಲ್ಲ, ಮಾಡದೇ ಇದ್ದಿದ್ದು ಯಾವುದು ಬರೋದಿಲ್ಲ. ಪ್ರಯತ್ನ ಮಾಡ್ಬೇಕು, ಕಲಿಬೇಕು, ತಿಳ್ಕೊಳ್ಬೇಕು, ಮುಂದಕ್ಕೆ ಹೋಗ್ಬೇಕು. ಒಂದು ಪ್ರಯತ್ನಕ್ಕೆ ಒಂದು ಫಲ ಇದ್ದೇ ಇರುತ್ತೆ. ಹಾಗಾಗಿ ಹುಣ್ಣಿಮೆಯ ದಿನ ವಿಶೇಷವಾಗಿ ಈ ಒಂದು ಮಂತ್ರವನ್ನ ಕೊಟ್ಟಿದ್ದೀವಿ, ಕಥೆಯನ್ನ ಹೇಳಿದೀವಿ. ಸರಳವಾಗಿ ಮನಃಪೂರ್ವಕವಾಗಿ ಮಾಡ್ಕೊಳ್ಳಿ ಇದನ್ನೆಲ್ಲ. ಪಚ್ಚಕರ್ಪೂರದಿಂದ ಲಕ್ಷ್ಮೀನಾರಾಯಣರಿಗೆ ಆರತಿಯನ್ನ ಮಾಡಿ, ಜವಾದಿ ಪೌಡರು ಪುನುಗನ್ನ ದೇವರಿಗೆ ಅರ್ಪಣೆ ಮಾಡಿ, ಹಾಗೆ ಸಜ್ಜಿಗೆಯನ್ನ ನೈವೇದ್ಯ ಮಾಡಿ, ಕಮಲದ ಬೀಜಗಳಿಂದ ಅರ್ಚನೆಯನ್ನ ಮಾಡಿ, ಕುಂಕುಮದ ಅರ್ಚನೆ ಮಾಡಿ. ಅದನ್ನೆಲ್ಲವನ್ನು ಸಹ ನಾನು ಇನ್ನೊಂದ್ಸಲ ಹೇಳ್ಕೊಡ್ತೀವಿ, ಯಾವ ಯಾವುದರಿಂದ ಅರ್ಚನೆ ಮಾಡೋದ್ರಿಂದ ಏನೇನು ಫಲ ಉಂಟಾಗುತ್ತೆ, ಎಷ್ಟೆಷ್ಟು ಲಾಭ ಬರುತ್ತೆ, ಏನೆಲ್ಲ ಪಡ್ಕೊಬೋದು, ಒಂದೊಂದಕ್ಕೂ ಒಂದೊಂದು ವಿಶೇಷತೆ ಇರುತ್ತೆ. ಆ ತಾಯಿಯ ಅನುಗ್ರಹದಿಂದ ನಾವು ಹೇಗ್ ಮಾಡ್ತೀವಿ ಅನ್ನೋದು ನಿಮ್ಗೂ ತಿಳಿಸ್ಕೊಡ್ತೀವಿ. ಅದೇ ರೀತಿ ನೀವು ಸಹ ಮಾಡ್ಕೊಳ್ಬಹುದು. ಅಂತಹ ವಸ್ತುಗಳು antarmana ದಲ್ಲಿ ಸಹ ಸಿಗುತ್ತೆ, ನೀವು ತರಿಸ್ಕೊಳ್ಬಹುದು. ಯಾವುದೇ ಅನುಮಾನಕ್ಕೆ ಎಡೆ ಕೊಡದೆ ಪ್ರತಿಯೊಂದಕ್ಕೂ ಅಷ್ಟೇ ಅದ್ಭುತವಾದ ಶಕ್ತಿ ಇರುತ್ತೆ, ಅದ್ಭುತವಾದ ಪರಿಹಾರ ಇರುತ್ತೆ, ಮಾಡ್ಕೊಳ್ಬಹುದು.